Hi friends, friends ಇವತ್ತು ಬರ್ರಿ ಮೊಟ್ಟೆ ಒಳಗೆ ಒಂದು ರೆಸಿಪಿ ಮಾಡೋದನ್ನ ತೋರ್ಸಾಕತ್ತೇನ್ರಿ ನಾನು. ಅದು ಹೆಂಗೆ ಮಾಡೋಣ ಅಂತ ನೋಡ್ಕೊಂಬರೋಣ ಬರ್ರಿ. ಹಾಂ,
ದಾದಿ, ಇದು ಕುಕ್ಕರ್ ಎದಕ್ಕೆ ತಗೊಂಡಿ?
ಇದ್ರೊಳಗೆ ಶಿಮ್ಮು ತತ್ತಿ ಇಟ್ಕೊಂಬಿಡೋಣ ನಾವು.
ಹ್ಮ್
ತತ್ತಿ ತೊಗೊಂಡು ಒಂದು ಎರಡ್ಲಿಂತ್ರ ಮೂರು ಸೀಟಿ ಹೊಡ್ಸ್ಕೊಂಬಿಡೋಣ.
ಹ್ಮ್
ಹಾಂ, ಏನು ಬಾಯ್ಲ್ ಮಾಡ್ಕೋಬೇಕು ತತ್ತಿ. ಸ್ವಲ್ಪ ಉಪ್ಪು ಹಾಕೊಂಬಿಡೋಣ ನೋಡಿ ಈಗ, ಅಂದ್ರೆ ಸಿಪ್ಪಿ ಚಲೋ ಸುಳಿತಾವ ನಮ್ಮ. ಹಾಂ ನೋಡ್ರಿ ಫ್ರೆಂಡ್ಸ, ನಾನು ಎರಡು ಟಮಾಟಿ ರೀ ತೊಗೊಂಡು ತೊಗೊಂಡೇನಿ ರೀ. ಎರಡು ಟಮಾಟಿ ರೀ, ಒಂದು ನಾಲ್ಕು ಮೆಣಸಿನ್ಕಾಯಿ ರೀ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ ನೋಡ್ರಿ. ಇದೆಲ್ಲ ಕುಡಿಸಿ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ನೋಡ್ರಿ ಫ್ರೆಂಡ್ಸ, ಮಿಕ್ಸಿ ಮಾಡ್ಕೊಂಬಿಟ್ಟೆ ನೋಡ್ರಿ, ಎಲ್ಲ ಹರ್ಕೊಂಬಿಟ್ಟೆ ರೀ. ನೋಡ್ರಿ ಫ್ರೆಂಡ್ಸ, ನಾ ಬಾಯ್ಲ್ ಮಾಡ್ಕೊಂಬಿಟ್ಟೇನಿ ರೀ ತತ್ತಿನ. ಈಗ ಇದನ್ನ ಈ ಥರ ಹೆಚ್ಕೊಂಬಿಡ ನೋಡ್ರಿ ದಾರದ್ರಲ್ಲಿ ಈ ಥರ ನೋಡ್ರಿ ಫ್ರೆಂಡ್ಸ್. ಈಗೆಲ್ಲಾನು ಈ ಥರ ಮಾಡ್ಕೊಂಬಿಟ್ಟೆ ನೋಡ್ರಿ ನಾನು. ಈಗ ನೋಡ್ರಿ ಫ್ರೆಂಡ್ಸ, ನಾನು ಒಂದು ಇದು ಪ್ಯಾನ್ ಇಟ್ಕೊಂಬಿಟ್ಟೇನಿ ರೀ ಬಿಸಿ ಮಾಡಕ್ಕೆ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಬ ಇದು ಪ್ಯಾನ್ ಇಟ್ಕೊಂಡಿದ್ದಲ್ರಿ, ಅದು ಬಿಸಿ ರೀ ಆಗೈತಿ. ಈಗ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೊಂಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್. ನಾನು ನಾನು ಮೊಟ್ಟೆ ಇಟ್ಕೊಂಬಿಡ್ತೇನೆ ನೋಡ್ರಿ. ಈಗ ಈ ಥರ ಮೊಟ್ಟೆ ಫ್ರೈ ಮಾಡ್ಕೋತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಈ ಥರ ಫ್ರೈ ಮಾಡ್ಕೊಳತ್ತೇನೆ ನೋಡ್ರಿ ತುಪ್ಪದೊಳಗೆ ಹಾಕೊಂಡ್ರೆ. ಈಗ ಈ ಸೈಡ್ ಒಂದು ಫ್ರೈ ಮಾಡ್ಕೊಂಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನು. ನೋಡ್ರಿ ಫ್ರೆಂಡ್ಸ್, ನಮಗೆ ಆಗ್ಯಾವ್ರಿ ಇವತ್ತು ತತ್ತಿ ಫ್ರೈ. ಈಗ ತಕೊಂಡ್ಬಿಟ್ಟೆ ನೋಡ್ರಿ ನಾನು. ಶಿಮು, ನಾವೀಗ ಇದೇ ಪ್ಯಾನಿಗೆ ಮತ್ತೊಂದು ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟೆ ನೋಡಿ ನಾನೀಗ.
ಹ್ಮ್
ಇದ್ರಾಗ ಪಲ್ಯ ಮಾಡ್ಕೊಂಡ್ಬಿಡ್ತೇನೆ ನೋಡಿ ನಾನು. ತುಪ್ಪದ ಫ್ರೈ, ಇದು ತುಪ್ಪದ ಅಂಡ ಫ್ರೈ. ಇದಕ್ಕೆ ಎರಡು ಏಲಕ್ಕಿ, ಒಂದು ಪಲಾವ್ ಎಲೆ. ನೋಡ್ರಿ ಫ್ರೆಂಡ್ಸ್, ನಾನು ಒಂದು ಬಟ್ಲ ರೀ ಉಳ್ಳಾಗಡ್ಡಿ ತೊಗೊಂಬಿಟ್ಟೇನಿ ರೀ, ಅದನ್ನ ಸಣ್ಣಾಗಿ ಹೆಚ್ಕೊಂಬಿಟ್ಟೆ ನೋಡ್ರಿ ಫ್ರೆಂಡ್ಸ. ಈಗ ಅದನ್ನ ಫ್ರೈ ಮಾಡ್ಕೊತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಾ ಈ ಥರ ಹೆಚ್ಕೊಂಡ್ಬಿಟ್ಟೇನಿ ರೀ, ಹಾಕೊಂಡೆ ನೋಡ್ರಿ. ಈಗ ಹಾಕೊಂಡು ಇದನ್ನು ಫ್ರೈ ಮಾಡಾಕೊಳತ್ತೇನೆ ನೋಡ್ರಿ, ಹಸಿ ವಾಸನೆ ಹೋಗೋ ಮಟಾನು. ಈಗ ನೋಡ್ರಿ ಫ್ರೆಂಡ್ಸ, ಒಂದು ಒಂದು ಚಮಚ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ ಹಾಕೊಂಬಿಡ್ತೇನೆ ನೋಡ್ರಿ. ಇದನ್ನು ಫ್ರೈ ಮಾಡ್ಕೊಂಬಿಡ್ತೇನೆ ನೋಡ್ರಿ ಉಳ್ಳಾಗಡ್ಡೆ ಜೋಡಿನ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು. ಇದ್ರದ್ದು ಹಸಿ ವಾಸನೆ ಹೋಗೋ ಮಟಾನು ಫ್ರೈ ಮಾಡ್ಕೊತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಅಲ್ಲ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೈತ್ರಿ. ಈಗ ಒಂದು ಚಮಚ ರೀ ಧನಿಯಾ ಪೌಡ್ರಿ ಹಾಕೊಂಬಿಡ್ತೇನೆ ನೋಡ್ರಿ. ಧನಿಯಾ ಪೌಡ್ರ್ ಒಂದು ಚಮಚ ಹಾಕೊಂಬಿಟ್ಟೇನೆ ರೀ. ಇದನ್ನು ಪೂರ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಧನಿಯಾ ಪುಡಿ ಹಾಕೊಂಡ್ಮ್ಯಾಗ ರೀ ಒಂದು ಚಮಚ ಅಷ್ಟು ಖಾರ ರೀ, ಖಾರ ಹಾಕೊಳತ್ತೇನೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಖಾರ ನೋಡಿ ಹಾಕೋರಿ ಫ್ರೆಂಡ್ಸ್, ಯಾಕಂದ್ರೆ ಮತ್ತೆ ಖಾರ ಖಾರ ಆಕೈತದ. ಅರ್ಧ ಸ್ಪೂನ್ ಅರ್ಶಿನ ನೋಡ್ರಿ ಫ್ರೆಂಡ್ಸ್, ಅಷ್ಟೊಂದು ಹಾಕೊಂಡ್ಬಿಡ್ತೇನೆ ನೋಡ್ರಿ.
ಇದನ್ನ ಮಿಕ್ಸಿ ಒಳಗೆ ಪೇಸ್ಟ್ ಮಾಡಿ ಇಟ್ಟಿದ್ವಲ್ರಿ, ಇದನ್ನ ಒಂದು ಸ್ವಲ್ಪ ಹಾಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್. ಇದ್ರದ್ದು ಹಸಿ ಹಸಿ ವಾಸನೆ ಹೋಗ್ಲಿ ರೀ, ಇದನ್ನು ಪೂರ ಹೊಳಾಡ್ಸ್ಕೊಂಡ್ಬಿಡ್ತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಗರಂ ಮಸಾಲೆ ರೀ. ಗರಂ ಮಸಾಲೆ ಒಂದು ಸ್ವಲ್ಪ ರೀ ಹಾಕೊಂಡ್ಬಿಡತ್ತೇನೆ ರೀ. ಈಗ ಹಾಕೊಂಡ್ರೆ ಕೈ ಆಡ್ಸ್ಕೊಂಬಿಡೋಣ ನೋಡ್ರಿ ಫ್ರೆಂಡ್ಸ್ ಎಲ್ಲಾನು. ನೋಡ್ರಿ ಫ್ರೆಂಡ್ಸ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ, ರುಚಿಗೆ ತಕ್ಕಷ್ಟು ಹಾಕೋರಿ. ನೋಡ್ರಿ ಫ್ರೆಂಡ್ಸ, ನಾವು ಫ್ರೈ ಮಾಡ್ಕೊಂಡು ಮೊಟ್ಟೆ ರೀ ಹಾಕೊಂಬಿಡೋಣ ನೋಡ್ರಿ. ಇದಕ್ಕೆ ಎಣ್ಣೆ ಕೋ ಎಣ್ಣೆ ಯೂಸ್ ಮಾಡಿಲ್ರಿ ಫ್ರೆಂಡ್ಸ, ಬರೀ ತುಪ್ಪ ಒಳಗೆ ಮಾಡೈತ್ರಿ ಇದನ್ನ.
ದಾದಿ, ಎಷ್ಟು ಚಲೋ ಮಾಡಿಯಲ್ಲ.
ಹ್ಞೂ ನೋಡಿ ಶಿಮ್ಮು, ನಮ್ದು egg ಘೀ ರೋಸ್ಟ್ ಎಷ್ಟು ಚಲೋ ಬಂದೈತೆ ನೋಡ, ಮಸ್ತ್ ಬರತ್ತಲ್ಲ ವಾಸನೆ ನೋಡುವ.
ಹ್ಮ್ ಹ್ಮ್ ಎಷ್ಟು ಚಲೋ ಹೋದಂಗೆ ಮಾಡ್ಯಾನ ನೋಡ್ರಿ ಫ್ರೆಂಡ್ಸ್.
ಹ್ಞೂ ನೋಡ್ರಿ ಫ್ರೆಂಡ್ಸ್, ನಾ ಮಾಡಿದ egg ಘೀ ರೋಸ್ಟ್ ನಿಮ್ಮ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.